ನಮಸ್ಕಾರ ಸ್ನೇಹಿತರೆ, ಸುಸ್ವಾಗತ. ಆ, ದಿವಾಲಿ ಬರ್ತಾ ಇದೆ, ಖರ್ಚುಗಳು ಜಾಸ್ತಿ ಆಗ್ತದೆ. ನಮ್ಮ ಮನೆಯಲ್ಲೂ ಖರ್ಚುಗಳು ಜಾಸ್ತಿ ಆಗಿ ಶುರುವಾಗಿದೆ. ಖರ್ಚುಗಳು ಜಾಸ್ತಿ ಮಾಡಿದ್ರೆ ಮಹಾಲಕ್ಷ್ಮಿನೂ ಮನೆ ಬರೋದು. ಜೆಮ್ ಸ್ಟೋನ್ಸ್ ಈ ಟೈಮಲ್ಲಿ ತಗೊಂಡ್ರೆ ತುಂಬಾ ಉತ್ತಮ ಕಾರ್ಯ, ಆ, ಪವಿತ್ರ ಕಾರ್ಯ. ಜೆಮ್ ಸ್ಟೋನ್ಸು ಮಹಾಲಕ್ಷ್ಮಿ ಅಂತಾನೆ ಹೇಳ್ತೀವಿ ನಾವು. ಫಸ್ಟ್ ಜೆಮ್ ಸ್ಟೋನ್ ನಮ್ಗೆ ಗೊತ್ತಿರೋದು ನವರತ್ನ ಬಂದು ಸತ್ಯಯುಗದಲ್ಲಿ ಸಮುದ್ರ ಮಂಥನ ಮಾಡುವಾಗ ಬಂದಿರುವ ಕೌಶಬ್ ಮಣಿ ಮೊದಲನೇ ಜೆಮ್ ಸ್ಟೋನ್. ಅದು ವಿಷ್ಣು ಭಗವಾನ್ ತಗೊಂತಾರೆ. ಅವ್ರ ಹತ್ರ ಇವತ್ತೂ ಇದೆ. ಅದಕ್ಕೆ ಮಹಾಲಕ್ಷ್ಮಿ ಪರ್ಮನೆಂಟ್ ಆಗಿ ವಿಷ್ಣು ಜೊತೆ ಇರ್ತಾರೆ. ಅವಾಗವಾಗ ಹಸ್ಬೆಂಡ್ ವೈಫ್ ಜಗಳ ಇರುತ್ತೆ, ಅದು ಬೇರೆ ಮಾತೆ, ಬಟ್ ಯಾವಾಗಲೂ ಜೊತೆಯಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಜೆಮ್ ಸ್ಟೋನ್ಸು ಆಭರಣಗಳು ಈ ಟೈಮಲ್ಲಿ ಪರ್ಚೇಸ್ ಮಾಡೋದು ತುಂಬಾ ಪವಿತ್ರ ವಿಷಯ. ಐಶ್ವರ್ಯ ಲಕ್ಷ್ಮಿ ಮನೆ ಬರ್ತಾರೆ ಈ ಸಮಯದಲ್ಲಿ. ಈ ಸಂದರ್ಭವಾಗಿ ರುದ್ರಾಕ್ಷಿಯಲ್ಲಿ ನಾವು ಡಿಸ್ಕೌಂಟ್ ಸೇಲ್ ನಡೆಸ್ತಾ ಇದೀವಿ, ಕ್ಲಿಯರೆನ್ಸ್ ಸೇಲ್ ನಡೆಸ್ತಾ ಇದೀವಿ. ಯಾವುದೇ ಜೆಮ್ ಸ್ಟೋನ್ ತಗೊಂಡ್ರು ಬೆಸ್ಟ್ ಡಿಸ್ಕೌಂಟ್ ಸಿಗುತ್ತೆ. ಆಲ್ರೆಡಿ ತಮ್ಗೆ ಗೊತ್ತಿರಬೇಕು, ರುದ್ರಾಕ್ಷಿಗೆ ಶ್ರೀಲಂಕಾದಲ್ಲಿ ಸ್ವಂತವಾಗಿ ಮೈನ್ಸ್ ಇದೆ. ಅಂಡ್ ನಾವು ಯಾರು ಮಿಡಲ್ ಮ್ಯಾನ್ ಇಂದ ಪರ್ಚೇಸ್ ಮಾಡಲ್ಲ. ಅಂಡ್ ಮೈನ್ಸ್ ಇಂದಾನೆ, ಅದು ಮೂಸಂಬಾಗ್ ಆಗಲಿ, ಮಡಗಸ್ಕರ್ಗಾಗಲಿ, ಕೊಲಂಬಿಯಾ ಆಗಲಿ, ಎಲ್ಲಿದ್ರೇನು ಬರ್ಮಾ ಅಂದ್ರೇನು ಎಲ್ಲ ಡೈರೆಕ್ಟ್ಲಿ ಮೈನ್ಸ್ ಇಂದಾನೆ ಪರ್ಚೇಸ್ ಮಾಡ್ತೀವಿ ನಾವು, ಇಂಪೋರ್ಟ್ ಮಾಡ್ತೀವಿ ಲೀಗಲಿ ಅಂಡ್ ಎಥಿಕಲಿ. ಅವಾಗ ನಮ್ಮ ಪ್ರೈಸಸ್ ಬೇರೆಯವ್ರ ಕಡೆಯಿಂದ ಕಮ್ಮಿ ಇರುತ್ತೆ. ಅದರಿಂದನೂ ಪ್ರೈಸ್ ಕ್ಲಾಶ್ ಆಗಿದೆ. ಈ ಅವಕಾಶ ಯೂಸ್ ಮಾಡ್ಕೊಂಡು ಬನ್ನಿ, ರುದ್ರಾಕ್ಷಿಗೆ ಬನ್ನಿ, ಒಳ್ಳೆ ಜೆಮ್ ಸ್ಟೋನ್ ಪರ್ಚೇಸ್ ಮಾಡಿ, ದಿವಾಲಿನ ಸೆಲೆಬ್ರೇಟ್ ಮಾಡಿ, ಐಶ್ವರ್ಯ ಮಹಾಲಕ್ಷ್ಮಿನ ಮನೆಗೆ ಕರ್ಕೊಂಡು ಹೋಗಿ. ಶಿವಾಯ ನಮಃ.